ಯಾರು ಕಡಿವಾಣ ಹಾಕೋದು? ನಾವೆಲ್ಲರೂ ಸೇರಿ ಕಡಿವಾಣ ಹಾಕಬೇಕು. ನಾವೆಲ್ಲರೂ ಸೇರಿ ಇದಕ್ಕೆ ಇಂಥ ಒಂದು ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯದ ವಿರುದ್ಧ ನಾವೆಲ್ಲರೂ ಇವತ್ತು ಧ್ವನಿಯಾಗಿ ಕೆಲಸ ಮಾಡಬೇಕು. ಹಾಗಾಗಿ ಕನ್ನಡಿಗರೇ ಎದ್ದೇಳಿ, ಎದ್ದೇಳು ಕನ್ನಡಿಗ, ನೀನು ಮುಂದೆ ಬಾ. ನೀನು ಮಲಗಿದ್ರೆ ಇವರು ನಮ್ಮನ್ನ ಶಾಶ್ವತವಾಗಿ ಮಲಗಿಸ್ಬಿಡ್ತಾರೆ. ಇವತ್ತು ಈಗಾಗಲೇ ರಾಜಕಾರಣ ಅಂತ ಅಂದ್ರೆ ಬಿಸ್ನೆಸ್ ಮ್ಯಾನ್ಗಳಿಗೆ ರಾಜಕಾರಣ ಅಂತ ಆಗಿದೆ. ಸರಿ, ಬಿಸ್ನೆಸ್ ಮ್ಯಾನ್ಗಳು ಇವತ್ತು ರಾಜಕಾರಣ ಮಾಡ್ಕೊಂಡು ಲೂಟಿ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಾವು ಬಿಟ್ಟು ಸುಮ್ಮನೆ ಇರೋದಾ? ಇವತ್ತೇ ನಮ್ಮ ಮೇಲೇನೆ ಸಾವಿರಾರು ಸಂಖ್ಯೆಯಲ್ಲಿ ಈ ದೇಶಕ್ಕೆ, ಈ ನಾಡಿಗೆ ಎದೆ ಕೊಟ್ಟು ಹೋರಾಟ ಮಾಡೋದಕ್ಕೆ, ನಮ್ಮ ಪ್ರಾಣವನ್ನಾದ್ರೂ ತ್ಯಾಗ ಮಾಡಿ ಹೋರಾಟ ಮಾಡ್ತೀನಿ ಅಂತ ಮುಂದೆ ಬಂದಿರುವಂತ KRS ಪಕ್ಷದ ಸೈನಿಕರ ಮೇಲೆ ತಮ್ಮ ಪುಂಡಾಟವನ್ನ ಪೊಲೀಸರ ಮುಖಾಂತರ ಈ ಸರ್ಕಾರ ತೋರುತ್ತೆ ಅಂದ್ರೆ ಜನಸಾಮಾನ್ಯರ ಬದುಕೇನ್ರಪ್ಪ? ಜನಸಾಮಾನ್ಯರನ್ನ ಎಲ್ಲಿ ಬಿಡ್ತಾರೆ ಇವರು? ಜನಸಾಮಾನ್ಯರಾಗ್ತಾ ಇರುವಂತ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗೆ ಎಲ್ಲಿ ನ್ಯಾಯ ಸಿಗುತ್ತೆ? ಅದಕ್ಕೆ ನೀವು ದಯವಿಟ್ಟು ಬನ್ನಿ, KRS ಪಕ್ಷ ಸೇರಿ ಹೆದರ್ಬೇಡಿ. ನಮ್ಮ ಪೂರ್ವಜರು ನಮ್ಮ ಹಾಗೆ ಇವತ್ತಿನ ಜನರಾಗಿ ಹೇಡಿಗಳಾಗಿರ್ಲಿಲ್ಲ, ಮೂರ್ಖರಾಗಿರ್ಲಿಲ್ಲ. ಅವರು ಧೀರರಾಗಿದ್ರು, ಶೂರರಾಗಿದ್ರು. ನಮ್ಮ ಪೂರ್ವಜರು ಧೀರರು, ಶೂರರು ಆಗಿದ್ದ ಕಾರಣಕ್ಕಾಗಿ ನಮಗೆ ಬ್ರಿಟಿಷರು ಏನು ನಮ್ಮದು ಸೂರ್ಯನೇ ಮುಳುಗದ ನಾಡು, ಸೂರ್ಯನೇ ಮುಳುಗದ ನಾಡು ಅಂತ ಹೇಳ್ಕೊಂಡು ಮೆರಿತಾ ಇದ್ದಂತ ಬ್ರಿಟಿಷ್ ಅವರು ಎದ್ದನ ಬಿದ್ದನ ಅಂತ ಓಡೋಗಿದ್ದು ನಮ್ಮ ನಾಡಲ್ಲಿ, ನಮ್ಮ ದೇಶದಲ್ಲಿ ಇದ್ದಂತ ಶೂರರು, ಧೀರರ ಕಾರಣಕ್ಕಾಗಿ. ಏಡಿಗಳಿಗೆ ಏನೂ ಸಿಗೋಲ್ಲ ಇವತ್ತು, ಏಡಿಗಳಾಗಿದ್ರೆ ಏನೂ ಸಿಗಲ್ಲ ಇವತ್ತು. ಹಾಗಾಗಿ ದಯವಿಟ್ಟು ಮತ್ತೊಮ್ಮೆ ನಾವು ನಮ್ಮ ಪೂರ್ವಜರು ಇದ್ದ ತೋರಿದಂತಹ ಧೈರ್ಯ, ತ್ಯಾಗ, ಬಲಿದಾನ, ಪರಿಶ್ರಮವನ್ನ ಈ ಭ್ರಷ್ಟ, ನೀಚ, ದುರುಳ ರಾಜಕಾರಣಿಗಳಿಂದ ಪಡ್ಕೊಳ್ಳೋದಕ್ಕಾಗಿ ಮತ್ತೊಮ್ಮೆ ಹೋರಾಟವನ್ನ ಮಾಡಬೇಕಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮದ ಮಾದರಿಯಲ್ಲಿ ನಾವು ಹೋರಾಟವನ್ನ ಮಾಡಬೇಕಾಗಿದೆ. ಅವರ ಸ್ಫೂರ್ತಿ ಚೈತನ್ಯದಲ್ಲಿ ನಾವು ಈ ಹೋರಾಟವನ್ನ ಮುಂದುವರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಪುಣ್ಯ, ಈ ನಾಡಿನ ಪುಣ್ಯ, ರವಿ ಕೃಷ್ಣಾರೆಡ್ಡಿ ಅಂತಹ ಒಬ್ಬ ಧೈರ್ಯವಂತ, ವಿದ್ಯಾವಂತ, ಈ ನಾಡಿನ ಸಹಸ್ರಾರು ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿ ಕೆಲಸ ಮಾಡ್ತಾ ಇರುವಂತಹ ಪ್ರಾಮಾಣಿಕ ನಾಯಕರು ಇವತ್ತು ನಮ್ಮ ಪಾಲಿಗೆ ಸಿಕ್ಕಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಏನು ಆಶೀರ್ವಾದದಲ್ಲಿ ನಾವಿವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ರಾಜ್ಯಾದ್ಯಂತ ಬಲಗೊಳಿಸುವಂತಹ ಕೆಲಸವನ್ನು ನಾವಿವತ್ತು ಮಾಡಬೇಕಾಗಿದೆ. ಹಾಗಾಗಿ ನಾವಿವತ್ತು ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ನಿಮ್ಮ ಊರಿಗೆ, ನಿಮ್ಮೂರಿಗೆ, ನಿಮ್ಮ ಜಿಲ್ಲೆಗೆ ನಾವಿವತ್ತು ಬರ್ತಾ ಇದ್ದೀವಿ. ಬನ್ನಿ, ಪಕ್ಷಕ್ಕೆ ಸೇರ್ಕೊಳ್ಳಿ. ನಮಗೆ ಆ ಕೆಲಸ ಮಾಡಬೇಡಿ. ನಾನಾಗ್ಲೇ ಹೇಳಿದ್ನಲ್ಲ, KRS ಪಕ್ಷಕ್ಕೆ ಬಂದು ನೀವು ಏನು ಕೆಲಸ ಮಾಡೋದು ಬೇಕಿಲ್ಲ. ನೀವು KRS ಪಕ್ಷಕ್ಕೆ ಏನು ಕೆಲಸ ಮಾಡೋದು ಬೇಕಿಲ್ಲ.
KRS ಪಕ್ಷನೇ ನಿಮ್ಮದು, ಇಲ್ಲಿ ಯಾವೊಂದು ಪಕ್ಷ ಅಲ್ಲ ಇದು. ನೀವು ಬಂದಿಲ್ಲಿ ಕೆಲಸ ಮಾಡಿ ಚಾಕ್ರಿ ಮಾಡೋದಕ್ಕೆ. ನೀವು ಬಂದು KRS ಪಕ್ಷಕ್ಕೆ ಬಂದು ಈ ಪಕ್ಷದಲ್ಲಿ ಶಕ್ತಿಯನ್ನ, ಚೈತನ್ಯವನ್ನು ಪಡ್ಕೊಂಡು ನಿಮ್ಮ ಬದುಕನ್ನ ಇನ್ನೊಬ್ಬರು ಯಾರಿಗೋ ಒಬ್ಬರಿಗೆ ಅಡ ಇಟ್ಟು ಬದುಕುವಂತಹ ಗುಲಾಮಗಿರಿ ಬದುಕಿನಿಂದ ಹೊರಬರೋದಕ್ಕೆ ಬೇಕಾಗಿರುವಂತಹ ಶಕ್ತಿ ಚೈತನ್ಯವನ್ನು ಪಡ್ಕೊಳ್ಳಿ ಅಂತೇಳಿ ನಾವು ನಿಮ್ಮನ್ನ ಕೇಳ್ತಾ ಇದ್ದೀವಿ. ದಯಮಾಡಿ ಆ ನಿಟ್ಟಿನಲ್ಲಿ ರಾಜ್ಯದ ಜನರು ಬೆಂಬಲಿಸ್ತೀರಾ? ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ನೀವು KRS ಪಕ್ಷಕ್ಕೆ ಬರ್ತೀರಾ, ಸೇರ್ತೀರಾ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಾವು ಇವತ್ತು ಈ ಯಾತ್ರೆಯನ್ನ, ಈ ಅಭಿಯಾನವನ್ನ ನಾವು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ನವೆಂಬರ್ ತಿಂಗಳಲ್ಲಿ ಕನ್ನಡಿಗರ ಪಾಲಿನ ಏಕೈಕ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ KRS ಪಕ್ಷ ರಾಜ್ಯದಲ್ಲಿ ಕನ್ನಡದ ವಿಚಾರಕ್ಕಾಗಿ ಒಂದು ನಿರ್ಣಾಯಕ ಹೋರಾಟವನ್ನ ರಾಜ್ಯದಲ್ಲಿ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೋತಾ ಇದ್ದೀವಿ. ಸಿದ್ಧತೆ ನಡೀತಾ ಇದೆ. ಈಗಾಗಲೇ ಸರ ಗೋವಿಂದ್ ಸರ್ ಆಗಿ ಬಂದಂತವರು ಏನು ಪ್ರಾಮಾಣಿಕ ಕನ್ನಡದ ಕಟ್ಟಾಳುಗಳಿದ್ದಾರೆ, ಅವರನ್ನೆಲ್ಲ ಸೇರಿಸ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಸಹಕಾರದಲ್ಲಿ, ಸಹಭಾಗಿತ್ವದಲ್ಲಿ ನಾವು ಕನ್ನಡವನ್ನ ಉಳಿಸುವಂತಹ ಕೆಲಸವನ್ನ ನವೆಂಬರ್ 1ನೇ ತಾರೀಕಿಂದ ಕರ್ನಾಟಕದಲ್ಲಿ ಮಾಡ್ತೀವಿ. ಹಾಗಾಗಿ ಆ ವಿಚಾರಕ್ಕೆ ಇವತ್ತು ಕನ್ನಡಿಗರನ್ನೆಲ್ಲ ಒಗ್ಗೂಡಿಸುವಂತ ಕೆಲಸವನ್ನ ಈ ರ್ಯಾಲಿ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ರಾಜ್ಯದ ಜನರು ಕರ್ನಾಟಕ ಸಮಿತಿ ಪಕ್ಷವನ್ನ ಬೆಂಬಲಿಸಬೇಕು, ಸದಸ್ಯರಾಗಬೇಕು. ಜನರಿಂದನೇ ನಡೀತಾ ಇರುವಂತಹ, ಜನರ ದೇಣಿಗೆಯಲ್ಲೇ ನಡೀತಾ ಇರುವಂತಹ ಈ ಪಕ್ಷಕ್ಕೆ ನೀವು ದೇಣಿಗೆಯನ್ನು ಕೂಡ ನೀಡಿ ಬೆಂಬಲಿಸಬೇಕು. ಏನಿವತ್ತು ನಡೀತಾ ಇರುವಂತಹ ರಾಜ್ಯದಲ್ಲಿ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳಿಗೆ ನಾವೆಲ್ಲರೂ ಸೇರಿ ತಿಲಾಂಜಲಿ ಇಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ನೀವು KRS ಪಕ್ಷಕ್ಕೆ ಸೇರುವುದ್ರ ಮುಖಾಂತರ ಇದೆ ಅಂತ ಹೇಳಿ ನೀವೆಲ್ಲರೂ ಇದನ್ನ, ಈ ಒಂದು ಯಾತ್ರಾವನ್ನ, ಈ ಒಂದು ಅಭಿಯಾನವನ್ನ ಬೆಂಬಲಿಸ್ತೀರಾ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವು ಯಾತ್ರೆಯನ್ನ ಮಾಡ್ತಾ ಇದೀವಿ. ಇಷ್ಟನ್ನ ಹೇಳ್ತಾ ಸೋಮಸುಂದರ್ ಅವರಲ್ಲಿ.
ಸೋಮಸುಂದರ್ ಸರ್.
ಸರಿ, ಆಯ್ತು.
ಓಕೆ, ಘೋಷಣೆಗಳಿಗೆ ಹೋಗೋಣ.
ಇಷ್ಟನ್ನ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಾ ಇದೆ. ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳ.